ಪ್ರಿಯ ವೀಕ್ಷಕರೇ, ಇಂದಿನ ರಾಜ್ಯ ರಾಜಕಾರಣದಲ್ಲಿ ಒಂದು ರಾಜಕೀಯ, ಸಾಮಾಜಿಕ ಜೊತೆಗೆ ಸಹಕಾರಿ ರಂಗಗಳಲ್ಲಿ ಸಾಕಷ್ಟು ಸಾಧನೆಗಳನ್ನು ಮಾಡಿರುವಂತಹ ಮತ್ತು ಮಾಡುತ್ತಿರುವಂತಹ ಸಾಧಕರನ್ನು ಗುರುತಿಸಿ ತಮ್ಮ ಮುಂದೆ ತರುವುದೇ ನಮ್ಮ national politics politiciansinindia.com at social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷ ಸಂದರ್ಶನದಲ್ಲಿ Uttara Kannada ಜಿಲ್ಲೆಯ Bhatkal ತಾಲೂಕಿನ ಕೃಷಿಕ ಸಮಾಜದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಮತ್ತು ಭಾರತೀಯ ಕಿಸಾನ್ ಸಂಘದಲ್ಲಿ ರಾಜ್ಯ ಪ್ರತಿನಿಧಿಯಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು ಪ್ರಗತಿಪರ ರೈತರು ಆಗಿರುವಂತಹ ಮತ್ತು Bhatkal ತಾಲೂಕಾ ಮುಜರಾಯಿ ಇಲಾಖೆಯ ದೇವಸ್ಥಾನಗಳ ಒಕ್ಕೂಟದ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು ಪರಿಸರ ಹೋರಾಟಗಾರರು, ಸಾಮಾಜಿಕ ಕಾರ್ಯಕರ್ತರು, ಶಿಕ್ಷಣ ಪ್ರೇಮಿಗಳು, ಸಾವಯವ ಕೃಷಿಕರು, ಹಲವಾರು ಸಂಘ ಸಂಸ್ಥೆಗಳಿಂದ ಸನ್ಮಾನಗಳನ್ನು ಪಡೆದಿರುವಂತಹ ಮತ್ತು ರಾಷ್ಟ್ರೀಯ ಜನಪರ ಪಾದಯಾತ್ರೆಗಳಲ್ಲಿ ಪಾಲ್ಗೊಂಡು ಹಲವಾರು ಅಂತಾರಾಷ್ಟ್ರೀಯ ಪ್ರವಾಸಗಳನ್ನು ಮಾಡಿರುವಂತಹ ಮತ್ತು ಸುಮಾರು 50 ವರ್ಷದಿಂದ ಕ್ರಿಯಾಶೀಲರಾಗಿ ಸಮಾಜ ಸೇವೆಯನ್ನು ಮಾಡುತ್ತಿರುವ ಸನ್ಮಾನ್ಯ ಶ್ರೀ ಹಾಗೂ 1971-72ರಲ್ಲಿಯೇ ಒಂದು BSc ಪದವಿಯನ್ನು ಪಡೆದಿರುವಂತಹ ಸನ್ಮಾನ್ಯ ಶ್ರೀ ಶ್ರೀಧರ್ ಸುಬ್ರಾಯ್ ಹೆಬ್ಬಾರ್ ಹಾಕೊಡ್ಲು ಹೆರೂರು ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politiciansinindia.com at social media ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ಕಾರ ಸರ್. ಸರ್, ತಾವು ಹಲವಾರು ಸಂಸ್ಥೆಗಳಲ್ಲಿ ಮತ್ತು ಹೋರಾಟಗಳಲ್ಲಿ ಈ ಜನಪರ ಕಾಳಜಿಯನ್ನು ಹೊಂದಿ ಸಾಕಷ್ಟು ಕೆಲಸ ಕಾರ್ಯಗಳನ್ನು, ಸಾಧನೆಗಳನ್ನು ತಾವು ಮಾಡಿದ್ರಿ. ಆ ಸಾಧನೆಗಳನ್ನೆಲ್ಲವುಗಳನ್ನು ಕೇಳೋದಕ್ಕಿಂತ ಪೂರ್ವದಲ್ಲಿ ಒಂದು ಸಣ್ಣ ಕಿರು ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ನಮಸ್ಕಾರ, ನಾನು ಶ್ರೀಧರ್ ಸುಬ್ರಾಯ ಹೆಬ್ಬಾರ ಅಂತ, Bhatkal ತಾಲೂಕು ಹಾಕೋಡ್ಲು ಮೂಲ ಮನೆ ಕುಟುಂಬ ನಂತರ ಹೇರೂರು ಗ್ರಾಮದಲ್ಲಿ ಈಗ ನಮ್ಮ ಕೃಷಿ ಜಮೀನಿತ್ತು, ಇಲ್ಲಿ ವಾಸವಾಗಿದ್ದೇವೆ. ಇದರಲ್ಲಿ ಕೃಷಿಯಲ್ಲಿಯೇ ಮುಂದೆ ನನ್ನ ವೃತ್ತಿಯಾಗಿ ಇಟ್ಕೊಂಡು ಇದರಲ್ಲೇ ಮುಂದುವರಿತಾ ಇದ್ದೇನೆ.
Yes sir. Sir, ತಮ್ಮ ಒಂದು ಈ ಒಂದು ಹೋರಾಟಕ್ಕಾಗಿರ್ಬೋದು, ಸಾಮಾಜಿಕ ಕಳಕಳಿಯನ್ನು ಹೊಂದುವಂಥದ್ರಲ್ಲಾಗಿರ್ಬೋದು, ಹಿನ್ನೆಲೆ ತಮ್ಮ ಒಂದು ಕುಟುಂಬದ ಹಿನ್ನೆಲೆ ಏನು, ಹೇಗೆ ತಾವು ಈ ಒಂದು ಕೃಷಿಯಲ್ಲಿ ಹೊಂದ್ಕೊಂಡ್ರಿ?
ಕೃಷಿ ಆವಾಗ ಮೊದಲನೇ ಹಂತದಲ್ಲಿ ಕೃಷಿ ಅಂತಲೇ ಇದ್ದಿತ್ತು. ಎರಡನೇ ಹಂತದಲ್ಲಿ ನೌಕರಿ ಚಾಕರಿ, ಮೂರನೇ ಇದರಲ್ಲಿ ಇದ್ದಿತ್ತು. ಆವಾಗ ನಮ್ಮದು ವಿದ್ಯಾಭ್ಯಾಸ ಎಲ್ಲ ಪ್ರಥಮವಾಗಿ ನಮ್ಮ ವಿದ್ಯಾಭ್ಯಾಸ ನಮ್ಮ ಊರಿನ ಹದ್ದೂರಲ್ಲೇ ಹಾಕೋಡ್ಲಲ್ಲೇ ಆಯಿತು. ಎರಡನೇದಾಗಿ ಕೊಣ ಶಾಲೆ, ಪ್ರೌಢ ಶಿಕ್ಷಣ ಏನಿದೆ ಮಾರುಕೇರಿ ಹೈಸ್ಕೂಲ್ ಅಂತ ಆಯಿತು. ನಂತರ ಪದವಿ ಏನಿದೆ ಕುಂದಾಪುರದಲ್ಲಿ, ಕುಂದಾಪುರ ಭಂಡಾರ್ಕರ್ಸ್ ಕಾಲೇಜಲ್ಲಿ ಆಯಿತು.
ಸರ್, ತಾವು ಇಲ್ಲಿಯವರೆಗೆ ಸಾಕಷ್ಟು ಸಾಧನೆಗಳನ್ನು, ಹೋರಾಟಗಳನ್ನು ಮಾಡಿದಿರಿ. ಈ ಒಂದು ಸಾಧನೆಗಳಿಗೆ ಮತ್ತೆ ತಮ್ಮ ಒಂದು ಹೋರಾಟಗಳಿಗೆ ಏನು ಪ್ರೇರಣೆ ಸರ್?
ಮುಖ್ಯವಾಗಿ ಸಮಾಜ ನಮಗೇನು ಕೊಟ್ಟಿದೆ ಅದನ್ನು ನಾವು ತಿರುಗಿ ಸಮಾಜ ಕೊಟ್ಟರೆ ಮಾತ್ರ ಸಮಾಜ ಅಥವಾ ಒಂದು ಇದು ಹಿತಪರವಾದಂಥ ಒಂದು ಸಮಾಜ ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಅನ್ನೋದು ನನ್ನ ಉದ್ದೇಶ. ಇದಕ್ಕೆ ಮೂಲ ಕಾರಣ ನಮ್ಮ ತಂದೆಯವರು ಅಥವಾ ಕುಟುಂಬದಲ್ಲಿ ಬಂದಂಥ ಒಂದು ವಾತಾವರಣನೇ ಕಾರಣ ಇದೆ. ಅದರ ಒಟ್ಟಿಗೆ ಫಸ್ಟ್ ನನಗೆ ನನ್ನ ಒಂದು ಗುರುತಿಸ್ಕೊಂಡವರು ರವಿಶಂಕರ್ ಗುರೂಜಿಯವರು ಗದಗದಲ್ಲಿ. ಆ ಟೈಮಲ್ಲಿ ಒಂದು ಏನೋ ಒಂದು ಅವಕಾಶ ಸಿಕ್ತು, ಒಂದು 10 ಮಿನಿಟಲ್ಲಿ ಮಾತಾಡಲಿಕ್ಕೆ ಅವಕಾಶ ಸಿಕ್ತು, ಇದನ್ನೇ ಮುಂದುವರಿಸ್ಬಿಡಿ ಅಂದ್ಬಿಟ್ರು ಅವರು.
Yes sir.
ಅದನ್ನು ಇವತ್ತಿಗೂ ಅವರ ಒಂದು ಇದರಲ್ಲಿ ಮುಂದುವರ್ಸ್ಕೊತಿದ್ದೇನೆ. ಅದರಲ್ಲಿ ನಾನು ಅಂದರೆ ಸಕ್ಸಸ್ ಆಗ್ತಾಯಿದ್ದೇನೆ. ಸಮಾಜ ಸೇವೆಯಲ್ಲಿ ಸೇವಾಹಿ ಪರಮೋಧರ್ಮ ಅಂತ ಏನಿದೆ ಅದು ನಾನು ಉಸಿರು ಉಸಿರಿನಲ್ಲಿ ಅದು ಗುರುತಿಸ್ಕೊಂಡಿದ್ದೇನೆ, ಅದರಂತೆ ಮುಂದುವರಿತಾ ಇದ್ದೇನೆ.
Yes sir, ತುಂಬ ಸಂತೋಷ ಸರ್. ಸರ್, ಇನ್ನು ಈ ಒಂದು ಹೋರಾಟಕ್ಕೆ ಆಗಿರ್ಬೋದು, ಈ ಸಾಮಾಜಿಕ ರಂಗಕ್ಕೆ ಆಗಿರ್ಬೋದು, ತಮಗೆ ತಮ್ಮ ಕುಟುಂಬದಿಂದ ಯಾವ ರೀತಿ ಸಹಾಯ ಸಹಕಾರ ಮತ್ತು ಯಾವ ರೀತಿ ತಮ್ಮ ಕುಟುಂಬ ಸಾಥ್ ಕೊಡ್ತಾ ಇದೆ ಸರ್?
ಹಿಂದೆ 1900 ಬ್ರಿಟಿಷರ ಪೂರ್ವದಲ್ಲಿ ನಮ್ಮ ಕುಟುಂಬಕ್ಕೆ ಒಟ್ಟು 1,500 ಎಕರೆ ಜಮೀನಿತ್ತು. ಅವಾಗ ಏನು ಹೇಳ್ತಿದ್ರು ಅಂತಕ್ಕೆ ಅಂದರೆ ಸಂಸ್ಥಾನಿಕರಂತ ಹೇಳ್ತಿದ್ರು. ಅದನ್ನು ತಂದೆಯವರು ಮುಂದುವರ್ಸ್ಕೊತ ಬಂದಿದ್ದರು. ಆವಾಗ ಕಲೆಕ್ಟ್ರ್ DC ಅವ್ರಿಗೆ ಈಗೇನು DC ಅಂತಾರೆ, ಅವ್ರಿಗೆ ಕಲೆಕ್ಟ್ರ್ ಅಂತಾರೆ ಅಂತಿದ್ರು. ಅವರು ಬಂದು ತಾಂಬೂಲವನ್ನು ಕೊಟ್ಟು ನಮ್ಮ ಅಜ್ಜ ಅಥವಾ ತಂದೆಯವರಿಗೆ ಕಂದಾಯ ಇಲಾಖೆಯಲ್ಲಿ ಪ್ರಥಮ ಇದು ನೀವೇ, ನೀವು ಸರಿಯಾಗಿದ್ದಂಥ ಇದ್ದರೆ ಮಾತ್ರ ತಾಲೂಕಲ್ಲಿ ಲೆವೆಲಲ್ಲಿ ಅಥವಾ ಜಿಲ್ಲಾ ಮಟ್ಟದಲ್ಲಿ ಕರೆಕ್ಟ್ ಆಗ್ತದೆ ಅನ್ನೋ ಒಂದು ಗೌರವ ಸೂಚಿಸಿ ಹೋಗ್ತಿದ್ರು. ಅದನ್ನು ತಂದೆಯವರು ಪಾಲಿಸ್ಕೊಂಡು ಬಂದಿದ್ದಾರೆ. ಅದರ ನಂತರ ನಮ್ಮ ಅಣ್ಣ ಅಥವಾ ನಾವು ಅದನ್ನು ಅದೇ ರೀತಿಯಲ್ಲಿ ಮುಂದುವರಿತಾ ಬಂದಿದ್ದೇವೆ. ಈಗ ಆ ಹುದ್ದೆ ಇಲ್ಲ ಈಗ, ಆದರೆ ಆ ಸಮಾಜ ಸೇವೆ ಅನ್ನೋದು ಏನಿದೆ ಇದೆ. ಒಂದು ನಮಗೆ ಎಷ್ಟು ಬೇಕು ಅಂತ ಅಷ್ಟು ಜಾಗ ಅಜ್ಮಾಸ್ ಒಂದು 100 ಎಕರೆ ನಾವು ಇಟ್ಕೊಂಡು 1400 ಎಕರೆ ಜಮೀನನ್ನು ಸ್ವಂತ ಖುಷಿಯಿಂದ ತಂದೆಯವರ ಕಾಲದಲ್ಲಿಯೇ ನಾವು ರೈತರಿಗೆ ಡಿಕ್ಲರೇಷನ್ ಹಾಕಿ ಕೊಟ್ಟಿದ್ದೇವೆ. ಇದರ ಒಟ್ಟಿಗೆ 9 ದೇವಸ್ಥಾನಗಳು ನಮ್ಮ ಕುಟುಂಬಕ್ಕಿತ್ತು. ಅದು ಪ್ರತಿಯೊಂದು ದೇವಸ್ಥಾನಕ್ಕೂ 3 ಎಕರೆ, 5 ಎಕರೆ, 10 ಎಕರೆ ಈ ರೀತಿ ಬಿಟ್ಟು ಅರ್ಚಕರಿಗೆ ಮನೆ ಕೊಟ್ಟು ಕೊಟ್ಟು ದೇವಸ್ಥಾನದ ಜೀರ್ಣೋದ್ಧಾರ ಮಾಡಿ ಇವತ್ತು ಪ್ರತಿಯೊಂದು ದೇವಸ್ಥಾನದಲ್ಲಿಯೂ ನಮ್ಮ ಕುಟುಂಬದ ಒಂದು ನಮ್ಮ ಯಜಮಾನತ್ವದ ಅಂದರೆ ನಮ್ಮ ಕುಟುಂಬದ ಯಜಮಾನತ್ವದಲ್ಲಿ ಮತ್ತು ತಂತ್ರಿಗಳು ಇವರೆಲ್ಲ ಅರ್ಚಕರೆಲ್ಲ ಊರವರ ಒಂದು ಸಹಭಾಗಿತ್ವದಲ್ಲಿ ಇದೆಲ್ಲ ಕಾರ್ಯಕ್ರಮ ನಡೀತಾ ಇದೆ.
Yes sir. Sir, ಅಂದರೆ ಈ ಒಂದು ಕುಟುಂಬಕ್ಕೆ ತಮಗೆ ಒಂದು ಸಾಮಾಜಿಕವಾಗಿ ಹೋರಾಟಕ್ಕಾಗಿ ಸಾಕಷ್ಟು ಬೆಂಬಲವನ್ನು ನೀಡ್ತಾ ಬಂತು ಅಂತ ಹೇಳಲಿಕ್ಕೆ ಬಯಸ್ತೀರಿ. Yes sir. Sir, ಇನ್ನು ತಮ್ಮ ಒಂದು ಯಾವ್ಯಾವ ಹೋರಾಟಗಳಲ್ಲಿ ತಾವು ತಮ್ಮನ್ನು ತೊಡಗಿಸ್ಕೊಂಡ್ರಿ?
ಮುಖ್ಯವಾಗಿ ಹಿಂದೆ ಒಂದು 25 ವರ್ಷದಿಂದ ಒಂದು ಪಾದಯಾತ್ರೆ ಇತ್ತು, ಬುಕಾನಿನ್ ಅಂತ ಅವರು ಲಂಡನ್ ಆವಾಗ ಬ್ರಿಟಿಷ್ ಬಂದವರು. ಕುಂದಾಪುರದಿಂದ ಹೊನ್ನಾವರದವರೆಗೆ ಅವರೊಟ್ಟಿಗೆ ನಾವು, ಅಂದರೆ ಅವರು ತೀರ್ಕೊಂಡಿದ್ದಾರೆ, ಅವರು ಬರದೆ ಇತಿಹಾಸ ಆವಾಗ ತಕೊಂಡು ಅದನ್ನು ಪುನರ್ ಇದು ಮಾಡುವಂತ ಬಂದಿದ್ದರು. ಕುಂದಾಪುರದಿಂದ ಹೊನ್ನಾವರದವರೆಗೆ ಆ ಸಂಘಟನೆ ಒಟ್ಟಿಗೆ ನಾವು ಪಾದಯಾತ್ರೆ ಮಾಡಿದ್ವಿ. ಅದರ ನಂತರ ಸೋಮಯಾಜಿ ಅಂತ ಪರಿಸರದ ಬಗ್ಗಾಗಿ ಹೋರಾಟ ಮಾಡಿದ್ವಿ. ಅವ್ರ ಅನಂತ ಹೆಗಡೆ ಆಶೀಸರ್ ಅಂತ ಇಂಥದ್ದು ಅದರ ಒಟ್ಟಿಗೆ ಒಂದು ಪಾದಯಾತ್ರೆ ಮಾಡಿದ್ದೇವೆ. ಅದರ ನಂತರ ನರ್ಮದಾ ಪರಿಕ್ರಮ ಮಾಡಿದ್ದೇವೆ. 2,500-3,500 ಕಿಲೋಮೀಟ್ರು 1916ರಲ್ಲಿ 6 ತಿಂಗಳು ನಾವಲ್ಲಿ ನರ್ಮದೆಯಲ್ಲಿ ಇಳಿದು ಅದರಲ್ಲಿ ಸುತ್ತು ಅಂದರೆ ಪಾದಯಾತ್ರೆ ಮಾಡಿಸಿ ಅಮರಕಂಟಕ ಅಂತ ನರ್ಮದೆ ಏನು ಉದ್ಭವ ಆಗಿದೆ ಅಲ್ಲಿ ಇದು ಮಾಡಿದ್ದೇವೆ. ಅದರ ಒಟ್ಟಿಗೆ ಕೆಲವಷ್ಟು ಪ್ರವಾಸಗಳನ್ನು ಚೈನಾ ಇರ್ಬೋದು, ಅದು ಹೇಳಬೇಕು, ಚೈನಾ ಮತ್ತು ಇದು ನೇಪಾಳದಲ್ಲಿ ಎಲ್ಲ ಪ್ರವಾಸ ಮಾಡಿ ಸಾಕಷ್ಟು ಸಮಾಜಕ್ಕೆ ಏನು ಕೊಡಬೇಕು, ಕೊಡಲಿಕ್ಕೆ ಸಾಧ್ಯತೆ ಇದೆ ಅನ್ನೋದ್ರ ಬಗ್ಗೆ ಮಾರ್ಗದರ್ಶನ ಪಡ್ಕೊಂಡಿದ್ದೇವೆ.
Yes sir. Sir, ತಾವು ನೂತನವಾಗಿ ಭಟ್ಕಳ ತಾಲೂಕಿನ ಕೃಷಿಕ ಸಮಾಜದ ಅಧ್ಯಕ್ಷರಾಗಿ ತಾವು ಆಯ್ಕೆಯಾಗಿದ್ರಿ. ಇದ್ರ ಬಗ್ಗೆ ಸರ್ ಸ್ವಲ್ಪ ಅನುಭವಗಳನ್ನು ಹಂಚಿಕೊಳ್ಳಿ ಸರ್.
ಮುಖ್ಯವಾಗಿ ನಾನು ರೈತ ಅಂತ ಹೇಳಿ, ಕೃಷಿಕ ಅಂತ ಹೇಳಲಿಕ್ಕೆ ಹೆಮ್ಮೆ ಪಡ್ತೇನೆ. ಇವತ್ತು ಒಬ್ಬ ಅಧಿಕಾರಿ ಆಗಲಿ ಅಥವಾ ಜನಪ್ರತಿನಿಧಿ ಆಗಲಿ, ನಾನು IAS officer, ನಾನು DC ಅಥವಾ ತಾನು IPS ಅಂತ ಹೇಳ್ತಾರೆ. ಹಾಗೆ ನಾವು ರೈತ ಅಂತ ಎದೆ ತಟ್ಟಿ ಹೇಳ್ಕೊಳ್ಳಿಕ್ಕೆ ನಾನು ಸಂತೋಷ ಪಡ್ತಾ ಇದ್ದೇನೆ. ಕೃಷಿತೋ ನಾಸ್ತಿ ದುರ್ಭಿಕ್ಷಂ ಜಪತೋ ನಾಸ್ತಿ ಪಾತಕಃ ಅಂತ ಹೇಳ್ತಾರೆ. ಆ ಲೆಕ್ಕಕ್ಕೆ ನಾವು ಕೃಷಿಕರು ಇವತ್ತು ಏನು ಭೂಮಿಯಲ್ಲಿ ದುಡಿದು ಅಥವಾ ಸೈನಿಕರಲ್ಲಿ ಗಡಿಯಲ್ಲಿ ಅಲ್ಲಿ ಅವರು ಏನು ಇದು ಮಾಡ್ತಾರೆ, ಅದರಿಂದ ಇಡೀ ನಮ್ಮ ದೇಶಕ್ಕೆ ಅನ್ನ ಕೊಡುವಂಥ ಒಂದು ಇದೆ ಅಂದರೆ ಕೃಷಿ. ಇವತ್ತು ಇಷ್ಟು ರೈತರು ಇರುವಂಥ ದೇಶ ಜಗತ್ತಿನಲ್ಲಿ ಯಾವ ದೇಶವೂ ಇಲ್ಲ. ಆದ್ದರಿಂದ ನಾವು ಎಲ್ಲೇ ಹೋದರೂ ನನ್ನ ಗೌರವಕ್ಕೆ ಯಾರು ಇವತ್ತಿನವರೆಗೂ ಚ್ಯುತಿ ಮಾಡಿಲ್ಲ. ಇವತ್ತು ಹೈಯರ್ ಅಥಾರಿಟೀಸ್ ಇರಲಿ ಅಥವಾ ಅಧಿಕಾರಿಗಳಿರಲಿ ಅಥವಾ ಜನಪ್ರತಿನಿಧಿಗಳಿರಲಿ, ನಾನೊಬ್ಬ ಕೃಷಿಕ ಅಂತ ಹೇಳಿದ ಕೂಡಲೇ ಅವರು ಸ್ವತಃ ನಿಂತು ನನಗೆ ಸೆಕೆಂಡ್ ಕೊಟ್ಟು ನನ್ನನ್ನು ಆ ಸ್ಥಾನದಲ್ಲಿ ಕೂರಿಸ್ತಾರೆ.
Yes sir.
ಎಷ್ಟೋ ಇದರಲ್ಲಿ ಅವರು ಒಟ್ಟಿಗೆ ಕೂರಿಸ್ಕೊಂಡಿದ್ದಾರೆ. ಹೆಗಲ ಮೇಲೆ ಜಿಲ್ಲಾಧಿಕಾರಿಗಳ ಕೈ ಹಾಕ್ಕೊಂಡು ನಾನೊಬ್ಬ ರೈತ ಕುಟುಂಬದಿಂದ ಬಂದವನೆಯ ನಿಮ್ಮ ಒಂದು ಪರಿಚಯ ಮಾಡ್ಕೊಳ್ತಾ ಇದ್ದೇನೆ ಅಂತ ಹೇಳಿ ಅದರಲ್ಲೂ ನಾನು ಸಂತೋಷವಾಗಿ ನಾನು ಅವರೊಟ್ಟಿಗೆ ಕಾಲ ಕಳೆದಿದ್ದೇನೆ.
ಕೃಷಿಕರಿಗೆ ಅಂತ ಒಂದು ಸ್ಥಾನಮಾನ ಸಿಗ್ತದೆ ಅನ್ನುವಂಥ ಮಾತನ್ನು ಹೇಳ್ತೀರಿ.
ಕೊಡಿಸ್ಬೇಕಾದದ್ದು ನಮ್ಮ ಜವಾಬ್ದಾರಿ ಇದೆ. ರೈತ ಅಂದರೆ ರೈತ ಅನ್ನೋದು ಒಂದು ರೈ ಅಂದರೆ ಸಂಪತ್ತು, ತಾ ಅಂದರೆ ತಗೊಂಡು ಸಂಪತ್ತು ಕೊಡುವಂಥ ಒಂದು ಸ್ಥಾನ ರೈತಂದಿದೆ. ಆ ಲೆಕ್ಕದಲ್ಲಿ ನಾನು ಹೆಮ್ಮೆ, ತುಂಬ ಸಂತೋಷದಿಂದ ಕೃಷಿಕರ ಬಗ್ಗೆ ಅಥವಾ ರೈತ ಅನ್ನೋದ್ರ ಬಗ್ಗೆ ನಾನು ಸಮಾಜಕ್ಕೆ ಆ ಭಾವನೆಯಿಂದಲೇ ನಾನು ಇದು ಮಾಡಲಿಕ್ಕೆ ತಯಾರಿದ್ದೇನೆ.
ಇಡೀ ಜಗತ್ತಿಗೆ ಅನ್ನ ಕೊಡುವನು ರೈತ.
ರೈತ, ಹೌದು, 100ಕ್ಕೆ 100 ಸತ್ಯ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಮುಖ್ಯವಾಗಿ ತಾವು 15 ವರ್ಷದಿಂದ ಕೃಷಿಕ ಸಮಾಜದ ಒಂದು ಅಧ್ಯಕ್ಷರಾಗಿ ರೈತರಿಗಾಗಿರ್ಬೋದು, ಜನಸಾಮಾನ್ಯರಿಗಾಗಿರ್ಬೋದು ಯಾವ ರೀತಿ ಕೆಲಸ ಕಾರ್ಯಗಳನ್ನು ಮಾಡಿಕೊಟ್ಟಿದ್ದೀರಿ ಸರ್?
ನಮ್ಮ Krushika Samaja ಒಂದು ರೀತಿ ರೈತರಿಗೆ ಬೆಳೆಸುವಂಥ ಒಂದು ಸಂಸ್ಥೆ. ಅದರಲ್ಲಿ ಸಾವಯವ ಕೃಷಿ ಇರ್ಬೋದು, ಕೃಷಿಯಲ್ಲಿ ಯಾಂತ್ರೀಕರಣ ಇರ್ಬೋದು, ಅಥವಾ ಜನ ಜಾನುವಾರುಗಳು ಪರಿಸರದ ಒಟ್ಟಿಗೆ ನಮ್ಮ ಒಂದು ಬೆಳೆಸ್ಕೊಂಡು ಹೋಗುವಂಥ ಒಂದು ಸಂಸ್ಥೆ ಅದು. ಸಾಮಾನ್ಯ ಕಡಿಮೆ ಹೆಚ್ಚು ಕಡಿಮೆ ಆದರೆ ಒಂದು 15 ಜನ ರೈತ ಕುಟುಂಬಕ್ಕೆ ನಾನು ಪವರ್ ಟಿಲ್ಲರ್ ಕೊಡಿಸಿದ್ದೇನೆ.
ನಂತರ ಯಾಂತ್ರೀಕರಣದಲ್ಲಿ ಅಂದರೆ ಯಾವುದೇ ಒಂದು ಆಶಾಪಾಶಗಳಲ್ಲಿ ಇದು ಮಾಡದೆ ಅವರಿಗೆ ಅಧಿಕಾರಿಗಳಿಗೂ ಹಾಗೆ ನಮ್ಮ ರೈತರು ಯಾರು ಅಂದರೆ ಇದು ಮಾಡಿದಂಥ ಒಂದು ವ್ಯವಸ್ಥೆಯಲ್ಲಿ ರೈತರಿಗೆ ಅನುಕೂಲ ಆಗಿದೆ. ನಂತರ ಗಿಡ ಮರ ನೆಡುವಲ್ಲಿ ಅರಣ್ಯ ಇಲಾಖೆ ಒಟ್ಟಿಗೆ ಕೃಷಿ ಇಲಾಖೆಯಲ್ಲಿ ತಾಲೂಕಿನ 9 ಇಲಾಖೆಗಳು ಸಹಭಾಗಿತ್ವದಲ್ಲಿ ಇರ್ತದೆ. ಅದು ಪ್ರತಿ 2 ತಿಂಗಳಿಗೆ ಒಂದು ಸರಿ ಮೀಟಿಂಗ್ ಆಗ್ತದೆ. 8 ಇಲಾಖೆಗಳ ಅಧಿಕಾರಿಗಳು ಅಥವಾ ಅವರ ಪರವಾಗಿ ಜನ ಬರ್ತಾರೆ. ಬಂದು ನಮ್ಮ ರೈತರ ಸಮಸ್ಯೆಗಳೇನು, ಸಮಸ್ಯೆ ಯಾವ ರೀತಿ ಬಗೆಹರಿಸಬೇಕು ಅನ್ನೋದು ಚರ್ಚೆ ಆಗ್ತದೆ. ಸುಮಾರು 2.5ರಿಂದ 3 ತಾಸು ನಾವು ಚರ್ಚೆ ಮಾಡ್ತೇವೆ. ಪ್ರತಿಯೊಬ್ಬ ರೈತನಿಗೂ ಆ ಗ್ರಾಮದ ರೈತನಿಗೂ ಅಲ್ಲಿ ಬಂದು ಅಧಿಕಾರಿಗಳ ಕಚೇರಿಗೆ ಬಂದು ಇದು ಮಾಡಲಿಕ್ಕೆ ಆಗೋದಿಲ್ಲ. ಅದರಿಂದ ಕೃಷಿ ಇಲಾಖೆಯಲ್ಲಿ ಅದನ್ನು ನಾವು ಸಮಸ್ಯೆಯನ್ನು ಎತ್ಕೊಂಡು ಬಂದು ರೈತರ ಸಮಸ್ಯೆ ಇದೆ, ಇದಕ್ಕೆ ನಿಮ್ಮಿಂದ ಉತ್ತರ ಅಪೇಕ್ಷೆ ಪಡ್ತೇವೆ ಅಂತ ಒಂದು ವಾರದಲ್ಲಿ 15 ದಿವಸದಲ್ಲಿ ನಮಗೆ ಅದನ್ನು ಬಗೆಹರಿಸ್ಕೊಡ್ತಿದ್ರು ಅವರು. ಆ ರೀತಿಯಲ್ಲಿ ಶೇಂಗಾ ಬೆಳೆಗಾರರಿಗೆ ಒಂದು ಒಳ್ಳೆ ಉತ್ತಮವಾದ ಮಾರ್ಕೆಟ್ ಮಾಡಿಕೊಡ್ತೇವೆ. ನಂತರ ಭತ್ತವನ್ನು ಇದಿಲ್ಲದೆ ಅಂದರೆ ಏನೋ ಒಂದು ಬೆಲೆ ಇಲ್ಲದೆ ಇದು ಮಾಡ್ತಿದ್ರು, ಅವರಿಗೆ ನಿಗದಿತವಾದ ಒಂದು ಮೌಲ್ಯ ಸಿಗುವಂತೆ ಮಾಡಿದ್ದೇವೆ. ಇನ್ನು ಅಕ್ಕಿಯ ಮೌಲ್ಯವರ್ಧನೆ, ಹಿಟ್ಟು ಮಾಡುವಂಥದ್ದಿರಲಿ ಅಥವಾ ಸಾವಯವ ಕೃಷಿ ಯೋಜನೆಯಲ್ಲಿ ರವೆ ಮಾಡುವಂಥ ಅಂಥ ಮಿಷನ್ ಒಂದು 10 ಮಿಷನ್ನ 8-10 ಮಿಷನನ್ನು ನಾನು ಕೊಡಿಸಿದ್ದೇನೆ. ಅದರ ಒಟ್ಟಿಗೆ ಮತ್ತೆ ಅಂದರೆ ಅರಣ್ಯ ಇಲಾಖೆಯಿಂದ ಸಿಗುವಂಥ ಗಿಡಗಳು, ಶ್ರೀಗಂಧ ಇರಲಿ, ರಕ್ತಚಂದನ ಇರಲಿ, ಸಾಗವಾನಿ ಇರಲಿ, ಅಥವಾ ನಮ್ಮಲ್ಲಿ ಬೀಟೆ ಅಂತೇವೆ ಅದಕ್ಕೆ, ಅಂಥ ಗಿಡಗಳನ್ನು ಉಚಿತವಾಗಿ ಕೊಡಿಸಿದ್ದೇನೆ. ಒಂದು ರೈತನಿಗೆ 200 ಗಿಡಗಳನ್ನು ಕೊಡ್ತಾರೆ ಅವರು, ಅಂಥದ್ದು ಸಾವಿರಾರು ಗಿಡಗಳನ್ನ ಕೊಡಿಸಿದ್ದೇನೆ. ಅದಕ್ಕೆ ಪ್ರತಿಯೊಂದಕ್ಕೂ ದಾಖಲಾತಿ ಇದೆ. ಇನ್ನು ಕಂದಾಯ ಇಲಾಖೆಯಲ್ಲಿ ಸಮಸ್ಯೆಗಳು ಏನು ಇದೆ, ಯಾವುದು ವಾರಸ ಎಂಟ್ರಿಯಲ್ಲಿರಲಿ ಅಥವಾ ಅವರಿಂದ ಏನಾದರೂ ಒಂದು ಬಂದವಾಗಲೂ ಅಧಿಕಾರಿಗಳ ಒಟ್ಟಿಗೆ ಮಾತಾಡಿ ಯಾವುದೇ ಲೋಪದೋಷಗಳು ಇಲ್ಲದೇ ಇದ್ದ ರೀತಿಯಲ್ಲಿ ಅಂಥ ಸಮಸ್ಯೆ ಬಗೆಹರಿಸ್ಕೊಟ್ಟಿದ್ದೀವಿ.
Yes sir. Sir, ಇನ್ನು ಭಾರತೀಯ ಕಿಸಾನ್ ಸಂಘದಲ್ಲಿ ತಾವು ರಾಜ್ಯ ಪ್ರತಿನಿಧಿಯಾಗಿ ಒಂದು ಸೇವೆಯನ್ನು ಸಲ್ಲಿಸಿದ್ರಿ. ಆ ಒಂದು ಕಿಸಾನ್ ಸಂಘದಲ್ಲಿ ಯಾವ ರೀತಿ ಕೆಲಸ ಕಾರ್ಯಗಳನ್ನು, ಅನುಭವಗಳನ್ನು ಹಂಚಿಕೊಳ್ಳಿ.
2003ರಲ್ಲಿ ದಕ್ಷಿಣ ಕನ್ನಡದಿಂದ ನಮ್ಮ ತಾಲೂಕಿಗೆ ಪಾದಾರ್ಪಣೆ ಆಯಿತು Bharatiya Kisan Sangha. ಅಲ್ಲಿ ಸ್ಥಾಪಕ ಅಧ್ಯಕ್ಷ ನಾನೇ ಇದ್ದಿದ್ದೆ. ಇಲ್ಲಿಂದ ಇಡೀ ಜಿಲ್ಲೆ ಪ್ರವಾಸ ಮಾಡಿ Uttara Kannada ಜಿಲ್ಲೆಯಲ್ಲಿ ಭಾರತೀಯ ಕಿಸಾನ್ ಸಂಘದ 25,000 ಮೆಂಬರ್ಸನ್ನು ಮಾಡಿದ್ವಿ. ನಂತರ ನನ್ನನ್ನು ಇಲ್ಲಿಂದ 3 ವರ್ಷ ಆದಮೇಲೆ ರಾಜ್ಯ ಇದು ಸಮ್ಮೇಳನ ಅಂತ ಮಾಡಿದ್ವಿ ಮುರುಡೇಶ್ವರದಲ್ಲಿ. ಆವಾಗ ಹಿರಿಯ ಮುತ್ಸದ್ದಿ ಆದಂಥ ಆರ್ ಎನ್ ಶೆಟ್ಟರೆ ಇದ್ದಿದ್ದರು. ಸ್ವತಃ ಅವರ ಒಂದು ಅವಕಾಶದಲ್ಲಿ ಅತ್ಯುತ್ತಮವಾಗಿ 1,500-2,000 ಜನ ಆಗಿದ್ದರು. ವಿದ್ಯುತ್ ಸಮಸ್ಯೆ ಇದ್ದಿತ್ತು. ವಿದ್ಯುತ್ ಸಮಸ್ಯೆಯನ್ನು ನಮ್ಮ ಜಿಲ್ಲೆಯಲ್ಲಿ ಬಗೆಹರಿಸ್ಬಿಟ್ವಿ. ಎಸ್ ಎಂ ಕೃಷ್ಣ ಅವರು ಆವಾಗ CM ಇದ್ದಿದ್ದರು. ಇವತ್ತು ಅವರು ಇದಾಗಿದ್ದಾರೆ. ಆದರೂ ಅವರ ನೆನಪು ಮಾತ್ರ ನಮ್ಮ ಸ್ಮೃತಿ ಪಟದಲ್ಲಿ ಯಾವಾಗಲೂ ಇರ್ತದೆ.
ಬಾರ್ ಫೆಬ್ರವರಿ 2ನೇ ತಾರೀಕಿಗೆ ನಿಮ್ಮ Uttara Kannada ಕರಾವಳಿ ಜಿಲ್ಲೆಗಳಲ್ಲಿ ನಾನು ವಿದ್ಯುತ್ತನ್ನು ತೆಗೆದುಬಿಡ್ತೇನೆ ಅಂತ ಇವತ್ತಿಗೂ ಆ ಮಾತು ನಮ್ಮ ನೆನಪಿಟ್ಕೊಳ್ಳುವಂಥ ಒಂದು ವಾಕ್ಯವನ್ನು ಆಡಿದ್ದಾರೆ. ಅದರಂತೆ ಇವತ್ತಿಗೂ ಇದೆ. ನಮ್ಮಲ್ಲಿ ಪವರ್ ಕಟ್ ಇಲ್ಲ ಸರ್, 100ಕ್ಕೆ 100 ಇಲ್ಲ. ಮತ್ತು ಪ್ರಾಮಾಣಿಕವಾಗಿ ಏನು ನಾವು ಬಿಲ್ ತುಂಬಿದ್ದೇವೆ ವಿದ್ಯುತ್ ಬಿಲ್ಲನ್ನು, ಅದನ್ನು ನಮಗೆ ರಿಫಂಡ್ ಮಾಡಿಬಿಟ್ರು. SM Krishna ಅವರು ಆಗ ಮಾರ್ಗರೆಟ್ ಆಳ್ವ ನಮ್ಮ ಸಂಸದರಾಗಿದ್ದಿದ್ದರು. 1800 ಕೋಟಿ ರೂಪಾಯಿ ತುಂಬದೇ ಇದ್ದ ಬಿಲ್ ತುಂಬದೇ ಇದ್ದಂಥ ರೈತರದ್ದು ಮನ್ನಾ ಮಾಡಿದ್ವಿ. ಅವಾಗ ನಾನು ಮತ್ತು ನಮ್ಮ ಕಾರ್ಯದರ್ಶಿಯವರು ಹೋಗಿ ಅವರ ಚೇಂಬರ್ನಲ್ಲಿ ಬೆಂಗಳೂರಿನಲ್ಲಿ ಮಾತಾಡಿದರು. JD Naik ಶಾಸಕರಿದ್ದಿದ್ರು ಅವಾಗ. ಹೋಗಿ ನೀವು ಕೂತ್ಕೊಂಡು ಮಾತಾಡಿದ್ವಿ. ಬರೀ 2 ಮಿನಿಟು ಮಾತಾಡ್ತೇನೆ ಅಂತ ಹೇಳಿದರು. ಆಯಿತು ಅಂತ ಕೂತ್ಕೊಂಡ್ವಿ. ಕೂತ್ಕೊಂಡ ನಂತರ ಅವರು ಹೇಳಿದ್ದು ಅಂದರೆ, ಸರ್ ನಾವು ಪ್ರಾಮಾಣಿಕದ ರೈತರು, ಕರಾವಳಿಯ ಜಿಲ್ಲೆಯ ರೈತರು, ಇದರಲ್ಲಿ ಮಲೆನಾಡು ರೈತರು ಇದ್ದಾರೆ, ನಂತರ ಬಯಲುಸೀಮೆ ರೈತರು ಇದ್ದಾರೆ. ನೀವು 1800 ಕೋಟಿ 36 ಕೋಟಿಯನ್ನು ತುಂಬದೇ ಇದ್ದವ್ರದ್ದನ್ನು ಮನ್ನಾ ಮಾಡಿದ್ರಿ, ನಾವು ತುಂಬಿದವ್ರದ್ದು ಏನು ಆಗಬೇಕು ನಮಗೆ, ಅದನ್ನು ನೀವು ಯಾವ ರೀತಿಯಲ್ಲಿ ಇದು ಮಾಡ್ತೀರಿ ಅಂತ ಹೇಳಿದವಾಗ ಎಷ್ಟಾಗ್ತದೆ ಕೇಳಿದರು. 121 ಕೋಟಿ ರೂಪಾಯಿ ಆಗ್ತದೆ ಅವ್ರು ನಾವು ತುಂಬಿದ್ದು. ಅದು ಎಂತ ಮಾಡಬೇಕಂತ ಹೇಳ್ತೀರಿ, ನಮ್ಗೆ ಹಣ ಕೊಡೋದು ಬೇಡ ಸರ್, ಮುಂದಿನ ಬಿಲ್ಲಲ್ಲಿ ನಮಗೆ ಅಡ್ಜಸ್ಟ್ ಮಾಡಿಬಿಡಿ ಅಂತ ಅಷ್ಟನ್ನು ಮಾಡಿದ್ದಾರೆ. ಆ ರೀತಿಯಲ್ಲಿ Uttara Kannada ಜಿಲ್ಲೆ, ದಕ್ಷಿಣ ಕನ್ನಡ, ಉಡುಪಿ, ಶಿವಮೊಗ್ಗ, ಧಾರವಾಡ ಇಂಥ ಒಂದು ಮೈಸೂರು ಇಂಥ ಒಂದು ಹತ್ತಾರು ಜಿಲ್ಲೆಗಳಿಗೆ ಈ ಹಣವನ್ನು ನಮ್ಮ ಮುಂದಿನ ಮನೆ ಬಿಲ್ಲಲ್ಲಾಗಲಿ ಅಥವಾ ಇದರಲ್ಲಿ ಮನ್ನಾ ಮಾಡಿ ರಿಫಂಡ್ ಮಾಡಿದ್ದಾರೆ ಅವರು.
Yes sir.
ಇವತ್ತು ಅವರು ಇಲ್ಲದೆ ಇದ್ದರೂ ಅವ್ರು ಮಾಡಿದಂಥ ಇದು ನಮಗೆ ಸ್ಮೃತಿ ಪಟದಲ್ಲಿದೆ.
Yes sir, ತುಂಬ ಸಂತೋಷ ಸರ್. ಸರ್, ಇನ್ನು Bhatkal ತಾಲೂಕು ಮುಜರಾಯಿ ಇಲಾಖೆಯಲ್ಲಿ ಸಾಕಷ್ಟು ದೇವಸ್ಥಾನಗಳಿಗಾಗಿರ್ಬೋದು, ಆಧ್ಯಾತ್ಮಿಕವಾಗಿ ಆಗಿರ್ಬೋದು ಕೆಲಸ ಕಾರ್ಯಗಳನ್ನು ಮಾಡಿದ್ರಿ, ಅದರ ಅನುಭವಗಳನ್ನು ಹಂಚಿಕೊಳ್ಳಿ ಸರ್.
ತುಂಬ ಸಂತೋಷ ಆಗ್ತಾಯಿದೆ ಸರ್. ಯಾಕಂದರೆ UG Naik ಅಂತ ತಹಶೀಲ್ದಾರ್ ಇದ್ದಿದ್ದರು ಹಿಂದೆ. ಒಟ್ಟು 79 ದೇವಸ್ಥಾನ ನಮ್ಮ ತಾಲೂಕಲ್ಲಿದೆ. ಹೆಬ್ಬಾರ್ ಇದೊಂದಕ್ಕೆ ಇವು 6,000 ರೂಪಾಯಿ ಬರ್ತಾಯಿದೆ ಈಗ. ನೀವು ಇದನ್ನು ನಿಮ್ಮ ಒಂದು ಇದಕ್ಕೆ ತಗೊಂಡು ಅಷ್ಟು ಜನಕ್ಕೆ ಅಷ್ಟು ದೇವಸ್ಥಾನಗಳಿಗೆ ಬರೋ ಮಾಡಬೇಕು ಅಂದರು. ಆಗ ಶ್ಯಾಮ್ ಭಟ್ ಅಂತ ಉಡುಪಿ ಜಿಲ್ಲಾಧಿಕಾರಿಗಳಿದ್ದಿದ್ದರು, ನಂತರ ಮುಜರಾಯಿ ಇಲಾಖೆ ಆಯುಕ್ತರಾದರು ಅವರು. ಹೋಗಿ ಕಾಂಟ್ಯಾಕ್ಟ್ ಮಾಡಿದೆ. ಕಾಂಟ್ಯಾಕ್ಟ್ ಮಾಡಿದ ಕೂಡಲೇ ಹೆಬ್ಬಾರ್ ಕಂಪ್ಲೀಟ್ ಡಾಕ್ಯುಮೆಂಟ್ಸ್ ವಿತ್ ಡಾಕ್ಯುಮೆಂಟ್ಸ್ ನೀವು ಅದನ್ನು ಮಾಹಿತಿ ತನ್ನಿ ಅಂತ ಹೇಳಿದರು. ಆವಾಗ 1 ರೂಪಾಯಿ, 2 ರೂಪಾಯಿ, 5 ರೂಪಾಯಿ, 10 ರೂಪಾಯಿ ಹೀಗೆ ದಸ್ತಿಗೆ ಬರ್ತಾಯಿತ್ತು ಬ್ರಿಟಿಷ್ ಕಾಲದಿಂದ. ಅದಕ್ಕೆ ಇದು ಇನಾಮ್ ರದ್ದತಿ ಕಾನೂನು ಅಡಿಯಲ್ಲಿ ಅದನ್ನು ಅಷ್ಟೂ ಇದು ಮಾಡಿ ಫಸ್ಟ್ 52 ದೇವಸ್ಥಾನಕ್ಕೆ 6,000ದಿಂದ 12,000, 12 ಆಗಿ 24 ಆಗಿ 24 ಆಗಿ 48 ಆಗಿ ಇವತ್ತು 60,000 ರೂಪಾಯಿ ಅರ್ಚಕರ ಅಕೌಂಟಿಗೆ ಬರುವ ಹಾಗೆ ಆಗಿದೆ. ಇದರಲ್ಲಿ ನನ್ನದು ಏನೂ ಇಲ್ಲ. ಇಲ್ಲಿಂದ ಒಂದು ಅಂದರೆ ವಿ ಅಂತಾರಲ್ಲ, ಇಲ್ಲಿಂದ ಹಿಡಿದು ಕಮಿಷನರ್ ಅವರಿಗೆ, ನಂದಕುಮಾರ್ ಅಂತ ಕಮಿಷನರ್ ಇದ್ದಿದ್ದರು ಅವರು ಹೌದು. ನಂತರ ನಮ್ಮ ಇವರು ನಮ್ಮ DC ಇದ್ದಿದ್ದರು ಪ್ರಸನ್ನ ಅಂತ, ಅವರಿಂದ ಹಿಡಿದು ಹತ್ತಾರು ಜನ DCಗಳು ಇವತ್ತಲ್ಲಿ ಮುಜರಾಯಿ ಇಲಾಖೆಯಲ್ಲಿ ಆಯುಕ್ತರಾಗಿ ಬಂದರು. ಅಷ್ಟು ಕೆಲಸವನ್ನು ಪ್ರಾಮಾಣಿಕವಾಗಿ ಒಳ್ಳೆ ರೀತಿಯಲ್ಲಿ ಮಾಡಿಕೊಟ್ಟಿದ್ದಾರೆ. ಅದು ನನಗೆ ಆತ್ಮಸಂತೋಷ ಇದೆ.
Yes sir. ಸರಿ, ಈ ಒಂದು ರೈತರಿಗಾಗಿ ಆಗಿರ್ಬೋದು ಏನೇನು ಕೆಲಸ ಕಾರ್ಯಗಳು ಈಗಿನ ಸರ್ಕಾರ ಮಾಡಬೇಕಾಗಿದೆ ಸರ್?
ಮುಖ್ಯವಾಗಿ ನಾನು ಹೇಳಲಿಕ್ಕೆ ಇಷ್ಟಪಡೋದಂದರೆ ರೈತರಿಗೆ ಉತ್ತಮವಾದ ಬೆಲೆ ನಿಗದಿ ಮಾಡಬೇಕು. ಅಂದರೆ ಅವರು ಪ್ರಾಫಿಟಬಲ್ ಬೆಲೆನ, ಲಾಭದಾಯಕ ಬೆಲೆಯನ್ನು ನಿಗದಿ ಮಾಡಬೇಕು. ಅದು ರೈತನ ಪರಿಸ್ಥಿತಿ ಏನಾಗಿದೆ ಅಂದರೆ, ಇವತ್ತು ಒಂದು ಕಡೆ ಅಡಿಕೆ ತೋಟಕ್ಕೆ ಎಲೆ ಚುಕ್ಕೆ ರೋಗ, ಹಳದಿ ರೋಗ ಬಂದಿದೆ, ತೆಂಗಿನ ಗಿಡಕ್ಕೆ ನುಸಿ ರೋಗ, ಅತ್ಯಧಿಕ 2 ವರ್ಷದ ಮಳೆ ಈ ವರ್ಷ ಬಿತ್ತು, ಅದರಿಂದ ಮರ, ಅಡಿಕೆ ಮರ, ತೆಂಗಿನ ಮರಗಳೆಲ್ಲ ಸಾಯ್ತಾ ಇದ್ದಾವೆ. ಅದಕ್ಕೆ ಪರಿಹಾರವನ್ನು ಆದಷ್ಟು ಬೇಗ ಕೊಡಬೇಕು. ನೆರೆ ಹಾವಳಿಯಿಂದ ಲಕ್ಷಗಟ್ಟಲೆ ಎಕರೆ ಇವತ್ತು ತೋಟ ಎಲ್ಲ ಹೋಗ್ಬಿಟ್ಟಿದೆ. ಮುಖ್ಯವಾಗಿ ನಮ್ಮ Bhatkal ಉತ್ತರ ಕೊಪ್ಪ ಅಂತ ಅಲ್ಲಿ ಎಲೆ ಚುಕ್ಕೆ ರೋಗದಿಂದ ತುಂಬ ತೋಟ ನಷ್ಟ ಆಗಿದೆ. ಇದು ಇನ್ನೊಂದು ವಿಷಯದಲ್ಲಿ ಬೆಳೆ ಮೌಲ್ಯಗಳ ವರ್ಧನೆ ಆಗೋದ್ರಿಂದನೂ ರೈತರು ಅದನ್ನು ಇದು ಮಾಡ್ಕೊಳ್ಬಹುದು, ಕವರ್ ಮಾಡ್ಕೊಳ್ಬೋದು. ಈಗ ಅಂತರ್ ಬೆಳೆಗಳಾದಂಥ ಲವಂಗ, ಜಾಯಿಕಾಯಿ, ಮೆಣಸು ಇದಕ್ಕೆಲ್ಲ ಒಳ್ಳೆ ಬೆಲೆ ಕೊಡಬೇಕು. ಅಡಿಕೆಗೂ ಒಂದು ಸರಿ ಏರಿದರೆ 30-50 ಸಾವಿರಕ್ಕೆ ಹೋಗ್ತದೆ, ಬಿದ್ದರೆ 10,000ಕ್ಕೆ ಬರ್ತದೆ. ಇದಾಗದೇ ಇದ್ದಾಗೆ ಒಂದು ನಿಗದಿತವಾದಂಥ ಒಂದು ಬೆಲೆ ಫಿಕ್ಸ್ಡ್ ಮಾರ್ಕೆಟ್ ಇಟ್ಟರೆ ನಮಗೆ ರೈತನ ಸೋಲಕ್ಕಿಂತ ನಾವು ಗೆಲ್ಲುವುದರಲ್ಲಿ ಒಂದು ಅವಕಾಶ ಇದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಒಂದಂದರೆ ಇದೇ ದೊಡ್ಡ ಇದಂದರೆ ನಮಗೆ ಏನು ಬೆಳೆ ಸಾಲ ಅಂತ ನಾವು ಕೋಆಪ್ರೇಟಿವ್ ಇದರಲ್ಲಿ ತಕ್ಕೊಳ್ತೇವೆ. ಅಲ್ಲಿ ಅದು ಹವಾಮಾನ ನಿರ್ಮಿತ ರಿಫಂಡ್ ಅಂತ ಇನ್ಸೂರೆನ್ಸ್ ಅಂತ ಮಾಡ್ತಾರೆ. ಕಳೆದ ವರ್ಷ ಇಷ್ಟು ವರ್ಷ ಕೊಟ್ಟಿದ್ದರು, ಈ ವರ್ಷ ಇನ್ನೂ ಬರಲಿಲ್ಲ. ಸಂಪೂರ್ಣ ಇವತ್ತಿನವರೆಗೂ ಅವರಿಂದ ನಮ್ಗೆ ಯಾವುದೇ ಸ್ಪಂದನೆ ಇಲ್ಲ. ಅದು ಆದಷ್ಟು ಬೇಗ ಒಂದು ಎಕರೆಗೆ 10,000 ಚಿಲ್ಲರೆಯನ್ನು ತುಂಬಿಸ್ಕೊಳ್ತಾರೆ. ಪರಿಹಾರವನ್ನು ಅದರ 10 ಪಟ್ಟು ಕೊಡ್ತಾರೆ. 1 ಲಕ್ಷ 2 ಲಕ್ಷ ಹೀಗೆ ಪರಿಹಾರ ಬರ್ತಿತ್ತು. ಈ ಕಡೆ ಈ ವರ್ಷ ಬೆಳೆ ಅಂದರೆ 25% ಬೆಳೆ. ಆ ಬೆಳೆ ನಂಬಲಿಕ್ಕೂ ಸಾಧ್ಯ ಇಲ್ಲ. ಇದ್ದಂಥ ಅಡಿಕೆ ಏನಿದೆ ಇದು ಚಿಕ್ಕದಿರುವಾಗೆಲ್ಲ ಉದುರೋಗ್ಬಿಟ್ಟಿದೆ. ತೆಂಗಿನ ಬೆಳೆ ಇಲ್ಲ, ತೆಂಗಿನ ಬೆಳೆ ಹೋಗಿದೆ. ಅದರ ಒಟ್ಟಿಗೆ ಇನ್ನೊಂದು ದೊಡ್ಡ ಸಮಸ್ಯೆ ಅಂದರೆ ಅರಣ್ಯ ಇಲಾಖೆಯವ್ರ ಸಮಸ್ಯೆ ನಮಗೆ. ಈ ಕಡೆ ಗನ್ನೆಲ್ಲ ತಗೊಂಡೋಗಿ ಪೊಲೀಸ್ ಸ್ಟೇಷನಲ್ಲಿ ಇಟ್ಕೊಳ್ತಾರೆ. ಕಾಡು ಪ್ರಾಣಿಗಳನ್ನು ಹೊಡೆಯುವಾಗಿಲ್ಲ, ಹೆದರಿಸುವಾಗೂ ಇಲ್ಲ. ಈ ಕಡೆ ತೋಟಕ್ಕೆ ಮಂಗನ ಹಾವಳಿ, ಹಂದಿ ಹಾವಳಿ, ಬಿದ್ದ ಕಾಯಿಯನ್ನೆಲ್ಲ ಹಂದಿ ತಿಂದ್ಕೊಂಡು ಹೋಗ್ತದೆ. ಮರದಲ್ಲಿ ಇಳಚಿ, ಅದರ ಒಟ್ಟಿಗೆ ಕ್ಯಾಚಳ ಅಂತ ಒಂದಿದೆ ಅದು. ನಂತರ ಇಂಥ ಒಂದು ಉಪದ್ರ ಸಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹಂದಿಯಿಂದ ಅಡಿಕೆ ಮರ ತಿಂದು ಇವತ್ತು ಫಲ ಬರುವಂಥ ಗಿಡಗಳನ್ನು ತಿಪ್ಪಿ ನೂರಾರು ಸಾವಿರಾರು ಗಿಡಗಳ ಹೋದಂಥ ಒಂದು ಪರಿಸ್ಥಿತಿ ಇದೆ. ಚಿರತೆ ಇದೆ, ಚಿರತೆ ಬಂದು ದನ ತಿಂದ್ಕೊಂಡು ಹೋಗ್ತದೆ. ಕೇಳಿದರೆ ಪರಿಹಾರ ಇಲ್ಲ, ದುಡ್ಡಿಲ್ಲ ಅಂದ್ಬಿಡ್ತಾರೆ. ಇದನ್ನೆಲ್ಲ ಹೇಗೆ ಬಗೆಹರಿಸ್ಕೊಳ್ಬೇಕು ಅಂತ ಇವತ್ತು ಅರಣ್ಯ ಇಲಾಖೆಯೊಟ್ಟಿಗೂ ನಾವು ಚರ್ಚೆ ಮಾಡ್ತೇವೆ. ಹಣ ಬಂದ ಮೇಲೆ ಕೊಡ್ತೇವೆ ನಾವು ಅಂತಾರೆ. ಹಣ ಬರಬೇಕು, ರೈತರಿಗೆ ಉಳುಕಬೇಕು. ಯಾಕಂದ್ರೆ ನಮ್ಗೆ ಬೇರೆ ಉದ್ಯೋಗ ನಮ್ಗೆ ಯಾವುದೂ ಇಲ್ಲ. ರೈತ ಕ್ಷೇತ್ರದಲ್ಲಿ ನಾವು ಮುಂದುವರಿಕೊಂಡು ಹೋಗಬೇಕು. ಸೊ ರೈತ ಕ್ಷೇತ್ರ ನಮ್ಮ ನಮ್ಮ ಇದರಲ್ಲಿ ನಾವು ಮಾಡ್ಕೊಂಡು ಹೋಗಬೇಕು. ಸ್ವತಂತ್ರ ಸ್ವಾವಲಂಬಿ ಬದುಕು ಅಂತ ನಾವು ಆಯ್ಕೆ ಮಾಡಿದ್ದಂದರೆ ಕೃಷಿಯನ್ನೇ. ಇದ್ರಲ್ಲಿ ನಾವು ಇರಬೇಕು ಅಂತ ಇದ್ದರೆ ನಮಗೆ ಪೂರಕವಾದಂಥ ವ್ಯವಸ್ಥೆ ಎಲ್ಲ ಇಲಾಖೆಯವರು ನಮ್ಮೊಟ್ಟಿಗೆ ಸ್ಪಂದನದಲ್ಲಿ ಇದ್ಕೊಂಡು ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನೋದು ನನ್ನ ಮನಸ್ಥಿತಿ. ಮತ್ತೊಂದು ದುಃಖದಾಯಕ ಸಂಗತಿ ಅಂದರೆ ನಮ್ಮದೆಲ್ಲ ಗನ್ನಿದೆ, ಇವತ್ತು ಅದು ಸ್ಟೇಷನಲ್ಲಿದೆ.
ಲೈಸೆನ್ಸನ್ನು ರಿನ್ಯೂವಲ್ ಮಾಡ್ತಾಯಿಲ್ಲ. ನಮ್ಮ 60-70 ವರ್ಷ ಆದಮೇಲೆ ಏನಾಗ್ತದೆ ಅಂದರೆ, ನಮ್ಮ ಪಿತ್ರಾರ್ಜಿತ ಆಸ್ತಿ ಒಟ್ಟಿಗೆ ಕೋವಿನೂ ಅದರೊಟ್ಟಿಗೆ ಬಂದದ್ದು. ಕೋವಿಯನ್ನು ಇದ್ದವರಿಗೆ, ಹಿಂದಿನಿಂದ ಬಂದವರಿಗೆ ಕೊಡಬೇಕು ಅಂತೇಳಿ ಆದೇಶನೂ ಇದೆ. ಅದು ಗೊತ್ತಾಗದೆ ಎಷ್ಟೋ ಜನರ ಕೋವಿ ಇವತ್ತು ಡೆಪಾಸಿಟ್ ಆಗಿದೆ ಪೊಲೀಸ್ ಸ್ಟೇಷನ್ನಲ್ಲಿ. ಒಂದು ವರ್ಷಕ್ಕೆ ಒಂದು ಕೋವಿಗೆ 500 ರೂಪಾಯಿ ರಿನ್ಯೂವಲ್ ಚಾರ್ಜ್ ತಗೊಳ್ತಾರೆ. 5 ವರ್ಷಕ್ಕೆ 2,500 ರೂಪಾಯಿ ಕೋವಿ ನಮ್ಮದೇ. ಖಾಲಿ ಒಂದು ಲೈಸೆನ್ಸ್ ರಿನ್ಯೂವಲ್ ಮಾಡಿದ್ದಕ್ಕೆ 2,500 ರೂಪಾಯಿ ತಗೊಂಡ್ರೆ 3 ವರ್ಷ 10 ವರ್ಷದಲ್ಲಿ ಆ ಗನ್ನಿನ ರೇಟ್ ಆಗಿಬಿಡುತ್ತೆ. ಕೇಳಿದ ಕೂಡಲೇ ಇದು ಆರ್ಮ್ ಆ್ಯಕ್ಟ್ ಅಂತಾರೆ. ಇದನ್ನೆಲ್ಲ ಬಿಡಿಸಿ ನಮ್ಮ ಜಿಲ್ಲೆಯಲ್ಲಿ ಇವತ್ತು 6,000 ರಿಂದ 7,000 ಕೋವಿ ಇದೆ. ಎಷ್ಟು ದುಡ್ಡಾಯಿತು ಇದು? ಇದು ಶೋಷಣೆ ಆಗುವ ನಾವು ರೈತರೇ. ಇದನ್ನು ಆದಷ್ಟು ಬೇಗ ರದ್ದುಪಡಿಸಿ ರಿನ್ಯೂವಲ್ ಮಿನಿಮಮ್ ಫೀಸ್ ತಗೊಳ್ಳಿ. ಈಗ 2,500 ರೂಪಾಯಿ ತಗೊಂಡು ನಾವು ಗನ್ ರಿನ್ಯೂವಲ್ ಮಾಡಿಕೊಂಡ್ರೆ ಎಷ್ಟು ಜನ ರೈತರು ಇವತ್ತು ಆ ಕೋವಿಯನ್ನು ಇಟ್ಕೊಳ್ಳಿಕ್ಕೆ ಸಾಧ್ಯ? ಇದನ್ನು ಜನಪ್ರತಿನಿಧಿಗಳು ಅಥವಾ ಹೈಯರ್ ಅಥಾರಿಟೀಸ್ ಇದನ್ನು ಏನಂತ ಕೂಲಂಕುಷವಾಗಿ ವಿಚಾರ ಮಾಡಿ ಈ ಶುಲ್ಕವನ್ನು ಆದಷ್ಟು ಬೇಗ ರದ್ದುಪಡಿಸಿ ರೈತರ ನೆಮ್ಮದಿ ಬದುಕಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಾನು ಕೇಳ್ಕೊಳ್ತೇನೆ.
Yes sir. ಅದೇ ರೀತಿ ತಾವು ಈ ಭಾಗದ ಸಾವಯವ ಕೃಷಿಕರು ಅಂತೇಳಿ ಹೆಸರನ್ನ ಪಡೆದಿದ್ರಿ. ತಮ್ಮ ಒಂದು ತೋಟದಲ್ಲಾಗಿರ್ಬೋದು, ತಮ್ಮ ಒಂದು ಏನು ಕೃಷಿಯಲ್ಲಿ ಆಗಿರ್ಬೋದು, ಯಾವ ರೀತಿ ಕೃಷಿಯನ್ನು ತಾವು ಅವಲಂಬಿಸಿಕೊಂಡಿದ್ರಿ?
ಯಾವುದೇ ರಾಸ ಭೂಮಿ ಅಂದರೆ ಸಾವಯವದಲ್ಲಿ ಬೆಳೆಯುವಂಥದ್ದು. ನಾವು ಏನು ಕೊಡದೇ ಇದ್ದರೂ ಇವತ್ತು ಕಾಡನ್ನು ಮಾದರಿಯಾಗಿ ತಗೊಂಡ್ರೆ ಅಲ್ಲಿ ಯಾರೂ ನೀರು ಕೊಡೋದಿಲ್ಲ, ಗೊಬ್ಬರ ಕೊಡೋದಿಲ್ಲ, ಅದು ಬೆಳೆ ಅತ್ಯುತ್ತಮವಾದ ಏನು ಫಸಲು ಕೊಡ್ತಾಯಿದೆ. ಅದೇ ನಮ್ಮ ಮಾಲ್ಕಿ ಜಮೀನು ಅಥವಾ ನಮ್ಮ ಕ್ಷೇತ್ರಗಳಲ್ಲಿ ಯಾಕೆ ಆಗಬಾರ್ದು ಅನ್ನೋ ಒಂದು ನನ್ನಲ್ಲೇ ನಾನು ಪ್ರಶ್ನೆ ಇಟ್ಕೊಂಡವಾಗ ಆ ರೀತಿಯಲ್ಲಿ ಮನಪರಿವರ್ತನೆ ಮಾಡಿಕೊಳ್ಳಬೇಕಾಯಿತು. ಇಂದು ರಾಸಾಯನಿಕವನ್ನು ನಾವು ಉಪಯೋಗಿಸ್ತಾ ಇರಲಿಲ್ಲ. ಇವತ್ತು 20-22 ಮಲೆನಾಡು ಗಿಡ್ಡ ತಳಿಗಳಿದ್ದಾವೆ, ಎಮ್ಮೆ ಇದೆ, ಎಲ್ಲ ಹಾಲು ಕೊಡ್ತಾಯಿದೆ. ಮನೆಗೆ ಆಗುವಷ್ಟು ಹಾಲು ಮಜ್ಜಿಗೆ ನಾವೇ ಮಾಡ್ಕೊಳ್ತೇವೆ. ಅದರದ್ದು ಏನು ನಾವು ಸಗಣಿಯನ್ನು ಉಪಯೋಗಿಸಿ ಗೊಬ್ಬರ ಗ್ಯಾಸ್ ಇದೆ, ಅದನ್ನು ಸ್ಲರಿ ಮಾಡಿ ಫಿಲ್ಟ್ರ್ ಮಾಡಿ ನಾವು ತೋಟಕ್ಕೆ ಕೊಡ್ತಾಯಿದ್ದೇವೆ. ಒಟ್ಟು ಒಂದು 15 ಎಕರೆ ತೋಟದಲ್ಲಿ ಅಡಿಕೆ, ತೆಂಗು, ಜಾಯಿಕಾಯಿ, ಲವಂಗ, ಮೆಣಸು, ಬಾಳೆ, ಅನಾನಸು ಇದಿಷ್ಟು ವಾಣಿಜ್ಯ ಬೆಳೆಗಳಿದ್ದಾವೆ. ಇನ್ನು ರಕ್ತಚಂದನ, ಸಾಗವಾನಿ, ಬೀಟೆ ಅಂದರೆ ರೆಡ್ ಸ್ಯಾಂಡಲ್, ರೆಡ್ ಏನು ಹೇಳ್ತಾರಲ್ಲ ಅದಿದೆ.
ಹಾಂ ಸರ್,
ಔಷಧಿ ಸಸ್ಯಗಳಾದಂಥ ಮುರುಗಲ ಇದೆ, ನೆಲನೆಲ್ಲಿ ಇದೆ, ನೆಲ್ಲಿ ಇದೆ, ನೂರಾರು ಗಿಡಗಳಿದ್ದಾವೆ. ಅದರ ಕ್ಯಾನ್ಸರಿಗೆ ನೈಸರ್ಗಿಕವಾಗಿ ಕಂಟ್ರೋಲ್ ಮಾಡುವಂಥ ಏನು ನಾವು ಹೇಳ್ತೇವಲ್ಲ ಅದು ಇದು ನಮ್ಮಲ್ಲಿ ಅಂದರೆ ಕೆಟ್ಟ ವಾಸನೆ ಅದು ಅಂಥದ್ದೊಂದು ಇಡೀ 100 ಎಕರೆ ವಿಸ್ತೀರ್ಣದಲ್ಲಿ ಒಂದು ಮರ ಇದೆ. ಅದರ ವಾಸನೆಯಿಂದ ಕ್ಯಾನ್ಸರ್ ರೋಗ ನಿವಾರಣೆ ಆಗ್ತದೆ. ನಂತರ ಇದು ಹತ್ತಾರು ಮಾವಿನ ಕಸೆ ಗಿಡಗಳಿದ್ದಾವೆ, ಹಲಸಿನ ಗಿಡ ಇದೆ, ರಕ್ತ ಇದು ಬೊಕ್ಕೆ ಮತ್ತು ಎಂಬು ಎರಡು ರೀತಿಯ ಹಲಸಿನ ಗಿಡಗಳಿದ್ದಾವೆ, ಚಿಕ್ಕು ಗಿಡಗಳಿದ್ದಾವೆ, ನೂರಾರು ಮುರುಗಲ ಗಿಡಗಳು ಔಷಧಿಗೆ ಬೇಕಾಗುವಂಥ ಇಂಥದ್ದೆಲ್ಲ ಇದರಲ್ಲಿ ಸಾವಯವದಲ್ಲಿ ಬೆಳೆತಿದ್ದೇನೆ. ಅದರ ಉತ್ಪನ್ನವನ್ನು ನಾನು ಯಾವುದೇ ರೀತಿಯಲ್ಲಿ ಮಾರಾಟಕ್ಕೆ ಉಪಯೋಗಿಸ್ತಿಲ್ಲ. ಯಾರಾದರೂ ಬಂದು ಕೇಳಿದರೆ ಅದನ್ನು ಹೀಗೆ ಕೊಡುವಂಥ ಒಂದು ಮನಸ್ಥಿತಿ ನಾನು ಮಾಡಿಕೊಂಡೆ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಮುಖ್ಯವಾಗಿ ತಾವು ಸಾಮಾಜಿಕ ಕಾರ್ಯಕರ್ತರಾಗಿ, ಈ ಶಿಕ್ಷಣ ಪ್ರೇಮಿಗಳಾಗಿ, ಸಾವಯವ ಕೃಷಿಕರಾಗಿ, ಈ ಶಿಕ್ಷಣ ರಂಗಕ್ಕಾಗಿರ್ಬೋದು, ಆಧ್ಯಾತ್ಮಿಕ ರಂಗಕ್ಕಾಗಿರ್ಬೋದು ತಮ್ಮ ಕೊಡುಗೆ ಏನು ಸರ್?
ಮುಖ್ಯವಾಗಿ ಗ್ರಾಮೀಣ ಭಾಗದ ಜನತೆ ಒಟ್ಟಿಗೆ ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅನ್ನೋ ಒಂದು ಭಾವನೆ ನಮ್ಮದು. ನಮ್ಮ ಹೇರೂರು ಶಾಲೆಯಲ್ಲಿ ಈ 2 ವರ್ಷದ ಹಿಂದೆ ಹೀಗೆ ನಾನು ಅಲ್ಲಿ ಕಾರ್ಯಕ್ರಮಕ್ಕೆ ಹೋಗ್ತಾ ಬರ್ತಾ ಇರ್ತೇನೆ. ಸರ್, ನಮ್ಮೊಂದು ಶಾಲೆ ಪೇಂಟಾಗಿ 25 ವರ್ಷ ಆಯಿತು, ಪೇಂಟೊಂದು ನಿಮ್ಮಿಂದ ಆಗಬೇಕು ಅಂತ ಹೇಳಿದರು. ಯಾಕೆ ನನ್ನ ಎಜುಕೇಷನ್ ಆಗಿದೆ, ಮೊಮ್ಮಕ್ಕಳೆಲ್ಲ ಇಲ್ಲೇ ಕಲ್ತಿದ್ದಾರೆ. ಯಾವ ಒಂದು ಏನಾದರೂ ಕೊಡೋದಾದ್ರೆ ಶಾಶ್ವತವಾಗಿ ಇರಬೇಕು ಅಂತ ಒಂದು ಭಾವನೆಯಿಂದ 1,27,000 ರೂಪಾಯಿ ಇತ್ತು ಬಂತು ಇದ್ದಿತ್ತು. ಆಯಿತು, ಪೇಂಟಿಂಗ್ ಜವಾಬ್ದಾರಿ ನಾವು ವಹಿಸ್ಕೊಳ್ತೇವಪ್ಪ ಅಂತ ಇಡೀ ಶಾಲೆ 9 ರೂಮ್ ಇದೆ, ಅಷ್ಟಕ್ಕೂ ಅಂಗನವಾಡಿ ಹಿಡಿದು ಆಫೀಸ್ ರೂಮು ಒಳಗಡೆ ಹೊರಗಡೆ ಅತ್ಯುತ್ತಮವಾದ ಏಷ್ಯನ್ ಪೇಂಟ್ಸಲ್ಲಿ ಪೇಂಟ್ ಮಾಡಿಕೊಟ್ಟಿದ್ದೇವೆ. ಅದರ ನಂತರ ಇದು ಗ್ರಾಮ ಅರಣ್ಯ ಸಮಿತಿ, ಅಲ್ಲಿಯೂ ಹಾಗೆ ಗೌರವಾಧ್ಯಕ್ಷನಾಗಿದ್ದೇನೆ ನಾನು. ಅರಣ್ಯ ಸಸಿಗಳನ್ನು ನೆಡುವುದರಲ್ಲಿ ಈಗ 10-15 ವರ್ಷದ ಹಿಂದೆ ಆವಾಗಿನ ACF Nandakumar ಇವರು ಇದ್ದಿದ್ದರು, ನಂದೀಶ್ ಅಂತ, 2.5 ಎಕರೆ ಆಗುವಷ್ಟು ಕಸಿ ಗಿಡಗಳನ್ನು ನೆಡೆಸಿದರು. ಅದನ್ನು ಇವತ್ತು ಅರಣ್ಯ ಸಮಿತಿಗೆ ಬರುವ ಅದರ ಉತ್ಪನ್ನ ಬರುವಾಗೆ ಮಾಡಿದ್ದೇನೆ. ಇನ್ನು ಸ್ಪೋರ್ಟ್ಸು ಅಥವಾ ದೇವಸ್ಥಾನದಲ್ಲಿ ದೇಣಿಗೆ ಕೊಡುವಂಥದ್ದು, ಯಾವುದರಲ್ಲಿಯೂ ನಾನು ಉದ್ಘಾಟನೆಗಾಗಿಯೋ ಅಥವಾ ಅಲ್ಲಿ ಏನೋ ಒಂದು ಇದಕ್ಕೆ ನಾನು ಹೋಗುವಂಥ ಮನಸ್ಥಿತಿ ನನಗಿಲ್ಲ. ಬಂದವ್ರನ್ನ ಹಾಗೆ ಕಳಿಸುವಂಥ ಮನಸ್ಥಿತಿ ನನಗಿಲ್ಲ. ಯಥಾಶಕ್ತಿ ಅಂದರೆ ಕೊಟ್ಟದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಅಂತ ಏನು ಹೇಳ್ತಾರೆ, ಆ ರೀತಿಯ ಮನೋಭಾವನೆ. ಇವತ್ತೊಬ್ಬ ತುಳಸಿ ಕಟ್ಟೆ ಕಟ್ತೇನೆ ಅಂತ ಬಂದರೂ ಅವನಿಗೆ ಕೊಡುವಂಥ ಒಂದು ಮನಸ್ಥಿತಿ ದೇವರು ಕೊಟ್ಟಿದ್ದಾನೆ. ಮದುವೆ ಆಗ್ತಾ ಬರ್ತೇನೆ, ಆಯ್ತಪ್ಪ ಮಾರಾಯ ಅಂತ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ನಾನು ಅಟೆಂಡ್ ಆಗ್ತೇನೆ. ಅದರ ಒಟ್ಟಿಗೆ ಇನ್ನೊಂದಂದರೆ, ಒಂದು ಕಾರ್ಯಕ್ಷೇತ್ರದಲ್ಲಿ ನಾನು ಹೋದವಾಗ ಅಲ್ಲಿ ಆ ಭಾವನೆ, ಅಲ್ಲೇ ಒಂದು ಇದು ನೋಡಿಕೊಂಡು ಒಂದು 13 ಸಾರಿ ಶ್ರೀರಾಮ ಜಯರಾಮ ಜಯ ಜಯರಾಮ ಜಪ ಹೇಳಿಸ್ತೇನೆ ಎಲ್ಲರೊಟ್ಟಿಗೆ. 13 ಅಂದರೆ ತ್ರಯೋದಶಾಕ್ಷರಿ ಮಂತ್ರ ಹೇಳ್ತಾರೆ. ಮೊನ್ನೆ ಕೊಣಾರ್ ಶಾಲೆಯಲ್ಲಿ ಇದೇ ಕಾರ್ಯಕ್ರಮ ಇತ್ತು, ಸಾವಯವ ಕೃಷಿ, ಕೃಷಿ ಯಾಂತ್ರೀಕರಣ, ಕೃಷಿಯಲ್ಲಿ ಯಾಂತ್ರೀಕರಣ, ಪರಿಸರ, ಪ್ರಾಣಿಗಳ ಒಟ್ಟಿಗೆ ಬದುಕು, ಇದರೆಲ್ಲ ಒಟ್ಟಿಗೆ ಹೋದವಾಗಲೂ ಸರ್ ಒಂದು 50-60 ಜನ ಮಕ್ಕಳ ಒಟ್ಟಿಗೆ, ಶಿಕ್ಷಕರ ಒಟ್ಟಿಗೆ, ಗ್ರಾಮದವರ ಒಟ್ಟಿಗೆ 13 ಸಾರಿ ನಾವು ರಾಮ ಜಪ ಹೇಳಿದ್ರಿಂದ ಇಡೀ ವಾತಾವರಣದಲ್ಲಿ ಒಂದು ರೀತಿಯ ಅತ್ಯುತ್ತಮವಾದಂಥ ವಾತಾವರಣ ನಿರ್ಮಾಣ ಆಯಿತು. ಎಲ್ಲರಿಗೂ ನಾನು ಅಯೋಧ್ಯೆ ಹೋಗಬೇಕು, ನಾನು ಅಯೋಧ್ಯೆ ಹೋಗಬೇಕು, ನೋಡ್ಕೊಂಡು ಬರಬೇಕು ಅಂತ ಒಂದು 10 ಮಿನಿಟ್ನಲ್ಲಿ ಅದಷ್ಟು ಇದಾಗಿದೆ. ಇದೇ ರೀತಿ ತೊಡಸ್ಕೊಳ್ಬೇಕು, ಸಮಾಜಕ್ಕೆ ನಾವು ಒಂದು ಮಾದರಿಯಾಗಿ ಬದುಕಬೇಕು ಅನ್ನೋ ಒಂದು ಮನಸ್ಥಿತಿ ನನಗಿದೆ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಮುಖ್ಯವಾಗಿ ತಮ್ಮ ಈ ಹೋರಾಟದ ಪಯಣ ಆಗಿರ್ಬೋದು, ಸಾಮಾಜಿಕ ರಂಗದ ಪಯಣ ಆಗಿರ್ಬೋದು, ಇದಕ್ಕೆ ಒಂದು ಸಪೋರ್ಟ್ ಆಗಿ ನಿಂತಹ ಜನತೆಗೆ ಮತ್ತು ರೈತರಿಗೆ, ಬಂಧು ಬಾಂಧವರಿಗೆ ಏನಾದರೂ ತಾವು ಸಂದೇಶವನ್ನು ಹೇಳಲಿಕ್ಕೆ ಬಯಸಿದರೆ ನಮ್ಮ ಮೀಡಿಯಾ ಮೂಲಕ ತಾವು ಹೇಳ್ಬೋದು ಸರ್.
ಮುಖ್ಯವಾಗಿ ಇದೆಲ್ಲಕ್ಕೂ ಪೂರಕವಾದಂಥ ವಾತಾವರಣ ನಮ್ಮ ಕುಟುಂಬದವರೇ ನಂಗೆ ಸಹಕಾರ ಕೊಟ್ಟಿದ್ದಾರೆ. ಮನೆಯವರಿರಲಿ ಅಥವಾ ಮಕ್ಕಳಿರಲಿ, ಸೊಸೆಯಂದಿರಲಿ, ಮಗಳು ಅಳಿಯ ಎಲ್ಲರೂ ಸಹಕಾರ ಕೊಟ್ಟಿದ್ದರಿಂದ ಇದೊಂದು ಬೆಳೀಲಿಕ್ಕೆ ಅವಕಾಶ ಆಯಿತು. ಇಲ್ಲದಿದ್ದರೆ ಈ ಜಮೀನಿನೊಟ್ಟಿಗೆ ಅದು ಇದು ನೋಡ್ಕೊಂಡು ಹೋಗ್ಲಿಕ್ಕೆ ನನಗೆ ಕಷ್ಟ ಆಗ್ತಿತ್ತು. ಅದರೊಟ್ಟಿಗೆ ಕೆಲವಷ್ಟು ಗುರು ಹಿರಿಯರು ಮಾರ್ಗದರ್ಶನ ಮಾಡಿದ್ದಾರೆ, ಇದನ್ನು ಆಗಬೇಕು, ನಿಮ್ಮಿಂದ ಸಾಧ್ಯತೆ ಇದೆ. ಅದಕ್ಕೆ ಎಲ್ಲ ಜನಪ್ರತಿನಿಧಿಗಳಿದ್ದಾರೆ, ನಂತರ ಅಧಿಕಾರಿ ಬಂಧುಗಳು ಇದ್ದಾರೆ, ಹಿರಿಯರು ಇದ್ದೇ ಇದ್ದಾರೆ, ನಮ್ಮ ಒಟ್ಟಿಗೆ ಇದ್ದಾರೆ. ಅಂಥವರ ನೆನಪು ಮುಖ್ಯವಾಗಿ ನಾನು ಹಿಂದೆ ಹೇಳಿದ ನಮ್ಮ ಗುರೂಜಿಯವರು ರಾಘವೇಶ್ವರ ಭಾರತಿ ಸ್ವಾಮೀಜಿಗಳ ಮಾರ್ಗದರ್ಶನವೂ ಇದೆ. ಅವರ ಹಿಂದಿನ ಗುರುಗಳಾದ ರಾಘವೇಂದ್ರ ಭಾರತಿ ಸ್ವಾಮಿಗಳದ್ದು ಅವ್ರದ್ದು ಇದೆ. ನಂತರ ಇವರು ಆದಿಚುಂಚನಗಿರಿ ಅಲ್ಲಿ ಹೋಗಿದ್ದೆ ನಾನು. ನಂತರ ಸಿದ್ಧಗಂಗಾ ಮಠದ ಸ್ವಾಮಿಗಳೊಟ್ಟಿಗೆ ಅವ್ರ ಒಟ್ಟಿಗೆ ಎಲ್ಲ ಇದ್ದಿದ್ದರಿಂದ ನಾನು ಒಂದು ರೀತಿಯ ಹೇಳ್ತಾರಲ್ಲ, ತುಂಬಿದ ಕೊಡ ತುಳುಕುವುದಿಲ್ಲ ಅನ್ನೋ ಒಂದು ಭಾವನೆ ನನ್ನಲ್ಲಿ ಆಗಿದೆ. ಎಲ್ಲ ಅದನ್ನು ನಾನು ಸ್ಮರಿಸಿ ತ್ರಿಕಾಲದಲ್ಲಿ ಸ್ಮರಣೆ ಮಾಡ್ತೇನೆ ನಾನು ಅದನ್ನು. ಎಲ್ಲೇ ಹೋದ್ರೂ ಅಂಥ ಒಂದು ಮನೋಭಾವನೆ ನನಗೆ ಹಂಚಿಕೊಳ್ಳಿಕ್ಕೆ ಅವಕಾಶ ಕೊಟ್ಟಂಥ, ನನಗೆ ಸಹಕಾರ ಮನೋಧರ್ಮ ಕೊಟ್ಟಂಥ ಎಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಎಸ್ ಸರ್, ತುಂಬ ಸಂತೋಷ ಸರ್. ಇಷ್ಟೊತ್ತು ನಮ್ಮ ಮತ್ತು ನಮ್ಮ ವೀಕ್ಷಕರ ಮುಂದೆ ತಮ್ಮ ಒಂದು ಹೋರಾಟದ ವಿಷಯಗಳನ್ನು, ಸಾಮಾಜಿಕ ರಂಗದ ವಿಷಯಗಳನ್ನು ಹಂಚಿಕೊಳ್ಳೋದಕ್ಕಾಗಿ ತುಂಬ ಧನ್ಯವಾದಗಳು. ನಮಸ್ಕಾರ ಸರ್.
ಭಾರಿ ದೂರ ಅಂದರೆ 200-250 ಕಿಲೋಮೀಟರ್ ದೂರದಿಂದ ಬಂದು ನಮ್ಮ ಕೃಷಿಕರ ಒಂದು ಅಭಿವೃದ್ಧಿ ಬಗ್ಗಾಗಿ ನನ್ನನ್ನು ಒಬ್ಬ ಗುರುತಿಸಿ ಇಲ್ಲಿಗೆ ಬಂದು ಮಾಧ್ಯಮದ ಮೂಲಕ ಪರಿಚಯ ಮಾಡಿಕೊಂಡು ಪರಿಚಯಿಸಿ ನನಗೆ ನಾಲ್ಕು ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ನಿಮ್ಮ ಮೀಡಿಯಾದ ಬಗ್ಗೆ ಮತ್ತು ಬಂದಂಥ ನಿಮಗೆಲ್ಲರಿಗೂ ನನ್ನ ಮತ್ತು ನನ್ನ ಕುಟುಂಬದ ಪರವಾಗಿ ವಂದನೆಗಳು, ಅಭಿನಂದನೆಗಳು ಸಲ್ಲಿಸ್ತೇನೆ.
ತುಂಬ ಸಂತೋಷ ಸರ್. ತಾವು ನೋಡಿದಲ್ಲ ವೀಕ್ಷಕರು, ಇಷ್ಟೊತ್ತು ಮಾತನಾಡಿದಂತಹ Uttara Kannada ಜಿಲ್ಲೆಯ Bhatkal ತಾಲೂಕಾ ಕೃಷಿಕ ಸಮಾಜದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಮತ್ತು ಪರಿಸರ ಹೋರಾಟಗಾರರು, ಸಾಮಾಜಿಕ ಕಾರ್ಯಕರ್ತರು, ಶಿಕ್ಷಣ ಪ್ರೇಮಿಗಳು, ಪ್ರಗತಿಪರ ರೈತರು ಆಗಿರುವಂತಹ ಸನ್ಮಾನ್ಯ ಶ್ರೀ ಶ್ರೀಧರ್ ಸುಬ್ರಾಯ್ ಹೆಬ್ಬಾರ್ ಹಾಕೊಡ್ಲು ಹೆರೂರ್ ಸರ್ ಅವರ ಮಾತುಗಳನ್ನು. ಇವರ ಇನ್ನಷ್ಟು ಮಾಹಿತಿಗಾಗಿ ಲಾಗಿನ್ ಆಗಿ www.politiciansinindia.com at social media. Jai Hind, Jai Karnataka.